ಫಸ್ಟ್ ಗಾಡಿಗಳನ್ನ ಸೀಸ್ ಮಾಡಿ ಬರ್ದೇರಂಗ್ ಮಾಡ್ಬೇಕು ಇವ್ರನ್ನೆಲ್ಲಾರ್ನು ಇವಾಗ ಕಸ ಹಿಂಗಾದ್ರೆ ಸುರಿದ್ರೆ ಯಾರ್ ತಾನೆ ಒಣೆ ಯಾರು ಎಲ್ಲ ಮೌನ ಕೂತಾನೆ ಅಲ್ಲಿಬ್ರು ಬೆಂಕಿ ಹಚ್ಬಿಟ್ಟು ಇಲ್ಲೊಬ್ಬ ಬೆಂಕಿ ಹಚ್ಬಿಟ್ಟು ಹೋಯ್ತಾನೆ ಎಷ್ಟು ಅಂತಡ ಇಲ್ಲಿ ಕೂತ ಇದು ವೀಕ್ಷಕರೇ ನೀವು ನೋಡ್ತಾ ಇರೋದು ನಿಜ ಪರಿಸರದಲ್ಲಿ ಮಾನವರು ಮಾತ್ರ ಅಲ್ಲ ಅನೇಕ ಜೀವಿಗಳು ಹಾಗೂ ಪಕ್ಷಿಗಳು ವಾಸಿಸುತ್ತಿವೆ ಆದರೆ ಮಾನವನ ಒಂದು ತಪ್ಪಿನಿಂದ ಆ ವನ್ಯಜೀವಿಗಳಿಗೆ ತುಂಬಾ ತೊಂದರೆ ಆಗುತ್ತಿದೆ ಎಂದು ಜೈ ಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಹರ್ಷ ಅವರು ಆರೋಪಿಸಿ ಇಂದು ರಾಮನಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ವಾಹನದಲ್ಲಿ ಕಸವನ್ನು ಅಕ್ರಮವಾಗಿ ಸುರಿ ಇರುವುದು ಕಂಡುಬಂದ ತಕ್ಷಣ ಅಲನಹಳ್ಳಿ ಪೊಲೀಸ್ ಸ್ಟೇಷನ್ ದೂರು ನೀಡಿದರು ಇದಾದ ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಕಸವನ್ನು ವಿಲೇವಾರಿ ಮಾಡಿಸಿದರು ಜಯ ಕರ್ನಾಟಕ ಸಂಘಟನೆಯ ಈ ಕಾರ್ಯ ಎಲ್ಲರ ಮೆಚ್ಚುಗೆ ಕಲಿಸಿತು ಇನ್ನು ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಎನ್ಆರ್ ಕ್ಷೇತ್ರದ ಅಧ್ಯಕ್ಷರು ಸಂಜಯ್ ಸಿಂಗ್ ಭಾಗಿಯಾಗಿದ್ದರು ಹೋರಾಟ ಮಾಡಿ ಎಲ್ಲರಿಗೂ ಕೂಡ ಡಿ ಸಿ ಅವರಿಗೆ ಆಗಿರ್ಬೋದು ಪಟ್ಟಣ ಪಂಚಾಯತಿ ಎಲ್ಲರಿಗೂ ಕೂಡ ನಾವು ಮನವಿಯನ್ನ ಕೊಟ್ಟು ಮನವಿಗೆ ಸ್ಪಂದಿಸಿದಲೇ ನಿನ್ನೆ ಎರಡು ಕಾರ್ಯಾಚರಣೆ ಗಾಡಿ ಸಿಕ್ಕಿ ಅವ್ರನ್ನೂ ಇಲ್ಲಿ ರಾತ್ರಿ ಹಗಲೇ ಕಾಯ್ದು ಈ ಕಾರ್ಯಾಚರಣೆಗೆ ಯಶಸ್ವಿ ಆಗಿದೆ ಇವತ್ತು ಆಗಿ ಎರಡು ಜೆ ಸಿ ಬಿ ಮೂರು ಟ್ಯಾಕ್ಟ್ರು ಎರಡು ಟಿಪ್ಪರು ಎಲ್ಲ ಕೂಡ ಬಂದಿದೆ ಕಷ್ಟವನ್ನು ಇದು ಮಾಡ್ತಿದ್ರೆ ಮತ್ತೆ ಈ ದಯವಿಟ್ಟು ಈ ಥರ ಈ ಕಡೆ ಬಂದು ಬೆಟ್ಟಕ್ಕೆ ಇದು ಮಾಡ್ಬಿಡಿ ವಿಲ್ ಅಭಿಯಾನ ತಡೀಲಿ ಈ ಕೆಲಸ ನಾವು ಮಾಡ್ಕೊಂಡು ಬಂದ್ವಿ ಈಗ ನಾವು ತಾಯಿ ಚಾಮುಂಡಿ ಹೆಚ್ಚರಿ ಬೆಟ್ಟನ ನಾವು ಕಾಪಾಡ್ತಾ ಇದ್ದೀವಿ ಕಸಾನ ಇಳೆವರಿ ಸುತ್ತಮುತ್ತ ಮಾಡಬೇಡಿ ಪರಿಸರಕ್ಕೆ ಒಳ್ಳೊಳ್ಳೆ ಪಕ್ಷಿ ಪ್ರಾಣಿಗಳು ಇಲ್ಲಿ ವಾಸ ಆಗಿದ್ದಾವೆ ದಯವಿಟ್ಟು ಅದು ಹಾನಿ ಮಾಡೋಕ್ಕೆ ಹೋಗ್ಬೇಡಿ ಮತ್ತೆ ಮತ್ತೆ ಇದನ್ನ ನೀವು ಕಸನ ತಂದು ದಯವಿಟ್ಟು ಇಲ್ಲಿ ಯಾರೂ ಕೂಡ ನೀವು ಸುರಿಬೇಡಿ ಈಗ ಒಂದು ಹೇಳಿದರೆ ಎರಡು ತಿಂಗಳು ಮೂರು ತಿಂಗಳು ಸತತವಾಗಿ ಇಲ್ಲಿ ವಾಚ್ಮ್ಯಾನ್ ಆಗ್ತಾರೆ ಒಂದು ಕಸ ಬಂದರೂ ಇಮಿಡಿಯೇಟ್ ಫೈನು ಕೇಸು ಆಗುತ್ತೆ ಇದೊಂದು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ ದಯವಿಟ್ಟು ನಮ್ಮ ಮಾತಿಗೆ ಸ್ಪಂದಿಸಿ ರವಿ ಕೀರ್ತಿ ಸರ್ ಆಗಿರ್ಬೋದು ಎಲ್ಲರೂ ಕೂಡ ನಮಗೆ ಒಟ್ಟಿಗೆ ಒಂದು ಸಾಮೂಹಿಕದಲ್ಲಿ ಒಂದು ಕೆಲಸ ಮಾಡಿದ್ದೀವಿ ಎಲ್ಲ ಅಧಿಕಾರಿಗಳನ್ನು ಟೆಚಿಗೆ ತಗೊಂಡು ಇದೊಂದು ಲಾರಿ ಬರೆಸಬೇಕು ಅಂದರೂ ಹದಿನಾರು ಪರ್ಮಿಷನ್ ತಗೋಬೇಕು ದಯವಿಟ್ಟು ಗೆ ಹೇಳೋದು ಸಣ್ಣ ಪುಟ್ಟ ನಿಮ್ಮ ಈ ಅಡಿಲಿ ಏನೇ ಕೆಲಸ ಆಗಬೇಕು ಅಂತಂದರೆ ಒಂದು ದಾರಿ ಕಳಿಸ್ಬೇಕು ಅಂದರೂ ಅವ್ರನ್ನ ಪರ್ಮಿಷನ್ ತಗೋಬೇಕು ಅಂದರೆ ಭಾಳ ಕಷ್ಟ ಆಗುತ್ತೆ ದಯವಿಟ್ಟು ಅದಕ್ಕೆ ನೀವು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಪವರನ್ನು ಕೊಡಬೇಕು ಒಬ್ಬ ಇಂಜಿನಿಯರ್ಗೆ ಒಂದು ಲಾರಿ ಆಗಲ್ಲ ಅಂದ್ರೆ ಏನು ಗತಿ ಇದು ಚೀಫ್ ಇಂಜಿನಿಯರ್ ಕೈಲಾಯ್ತಲ್ಲ ಲಾರಿ ಕಳ್ಸೋಕ್ಕೆ ಎಲ್ಲಕ್ಕೂ ಕಮಿಷನರ್ ಆರ್ಡರ್ಸ್ ಮಾಡಬೇಕು ಅಂದ್ರೆ ಆಗಲ್ಲ ಒಂದು ಎತ್ತಕ್ಕೂ ಒಂದು ಕಮಿಷನ್ ಆರ್ಡ್ರ್ ಮಾಡಬೇಕು ಅಂದರೆ ಏನು ವ್ಯವಸ್ಥೆ ಸರಿ ಇದೆ ದಯವಿಟ್ಟು ಆ ಥರ ಕಂಟ್ರೋಲ್ ಇಟ್ಕೊಂಡು ಕೆಲಸ ಮಾಡ್ಬಿಡಿ ಏನು ಸಾರ್ವಜನಿಕ ತೊಂದರೆ ಆಗ್ತೈತೆ ಎಲ್ತ್ ಅಪ್ಡೇಟ್ ಆಗ್ತಿದೆ ಅಂದಾಗ ನೀವು ಸ್ಪಂದಿಸಬೇಕು ಬಂಧಿಸ್ಬಿಟ್ಟು ಕಷ್ಟನ ಇಳವರಿ ಎಲ್ಲಿ ಮಾಡಬೇಕು ಏನು ಅಂತಂದ್ಬಿಟ್ಟು ನೀವು ಮಾಡಬೇಕು ಅಂತ ನೀವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಈ ಥರ ಹೇಳಿ ನಮ್ಮ ಹೋರಾಟಕ್ಕೆ ಇದೊಂದು ಅಭೂತಪಾದಂಥ ಜಯ ಸಿಕ್ಕಿದೆ